ಪಾಂಡವಪುರ ಪಟ್ಟಣದ ಉಪವಿಭಾಗೀಯ ಸರ್ಕಾರಿ ಆಸ್ಪತ್ರೆ ರೋಗಿಗಳಿಗೆ ಮನ್ಮುಲ್ ನಿರ್ದೇಶಕ ಸಿ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಂದಿನಿ ಹಾಲಿನ ಉತ್ಪನ್ನಗಳನ್ನು ನೀಡುವ ಮೂಲಕ ವಿಶ್ವ ಕ್ಷೀರ ಹಾಲು ದಿನವನ್ನು ಆಚರಿಸಲಾಯಿತು ಆಸ್ಪತ್ರೆ ಆವರಣದಲ್ಲಿರುವ ಬಿ ಜೆ ಪಿ ಮುಖಂಡ ಎಚ್ಎನ್ ಮಂಜುನಾಥ್ ಅವರ ನಂದಿನಿ ಹಾಲಿನ ಬೂತ್ನಲ್ಲಿ ಕಾಫಿ ಸೇವನೆ ಮಾಡುವ ಮೂಲಕ ಹಾಲು ಪ್ರದರ್ಶಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು ಬಳಿಕ ವಿಶ್ವ ಹಾಲು ದಿನಾಚರಣೆಯ ಪ್ರಯುಕ್ತ ಮಂಡ್ಯ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ಉಪವಿಭಾಗೀಯ ಆಸ್ಪತ್ರೆ ಒಳ ಹಾಗೂ ರೋಗಿಗಳಿಗೆ ಹಾಲು ಬ್ರೆಡ್ ಹಾಗೂ ನಂದಿನಿ ಹಾಲಿನ ಉತ್ಪನ್ನಗಳನ್ನು ವಿತರಿಸಲಾಯಿತು ಈ ವೇಳೆ ಮನ್ಮೂಲ್ ನಿರ್ದೇಶಕ ಸಿ ಶಿವಕುಮಾರ್ ಅವರು ಮಾತನಾಡಿ ಡೇರಿಗಳಿಗೆ ರೈತರು ಉತ್ತಮ ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡುವ ಮೂಲಕ ಒಕ್ಕೂಟದ ಅಭಿವೃದ್ಧಿಗೆ ಸಹಕರಿಸಬೇಕು ಎಂದರು ಇದೇ ವೇಳೆ ಮಂಡ್ಯ ಜಿಲ್ಲೆಯಿಂದ ಶೇಖರಣೆಯಾದ ಐವತ್ತು ಸಾವಿರ ಲೀಟರ್ ಹಾಲು ರಾಷ್ಟ್ರದ ರಾಜಧಾನಿ ನವದೆಹಲಿಯವರೆಗೂ ರಫ್ತಾಗುತ್ತಿದ್ದು ಮುಂದಿನ ದಿನಗಳಲ್ಲಿ ಒಂದು ಲಕ್ಷ ಲೀಟರ್ಗೂ ಅಧಿಕ ಹಾಲು ರಫ್ತು ಮಾಡಲಾಗುವುದು ಎಂದು ತಿಳಿಸಿದರು ಈ ವೇಳೆ ಬಿಜೆಪಿ ಮುಖಂಡ ಎಚ್ ಎನ್ ಮಂಜುನಾಥ್ ಪುರಸಭೆ ಸದಸ್ಯರಾದ ಎಂ ಗಿರೀಶ್ ಆರ್ ಸೋಮಶೇಖರ್ ಯಶವಂತ್ ದಿಲೀಪ್ ಮನ್ಮುಲ್ ಉಪ ವ್ಯವಸ್ಥಾಪಕ ಆರ್ ಪ್ರಸಾದ್ ಡಾಕ್ಟರ್ ಸಂತೋಷ್ ಬುಡುಗೌಡ ಡಾಕ್ಟರ್ ಪ್ರಕಾಶ್ ಡಾಕ್ಟರ್ ಮಣಿಕಂಠ ಮಾರ್ಗ ವಿಸ್ತರಣಾಧಿಕಾರಿಗಳಾದ ಜಗದೀಶ್ ಪ್ರಜ್ವಲ್ ಮಧುಶಂಕರ್ ನಾಗೇಂದ್ರ ಕುಮಾರ್ ಸುಮಾ ಡೈರಿ ಕಾರ್ಯದರ್ಶಿಗಳಾದ ಗೋವಿಂದರಾಜು ಜೈಕುಮಾರ್ ಗುರುಪ್ರಸಾದ್ ಬೀರಶೆಟ್ಟಹಳ್ಳಿ ಡೈರಿ ನಿರ್ದೇಶಕರಾದ ಸಿ ಮಧುಸೂದನ್ ವಿ ಸುರೇಶ್ ಪಿ ದಿವಾಕರ್ ಪಿಜಿ ಜಿ ರಮೇಶ್ ಮುಖಂಡರಾದ ಬಜರಂಗಿ ಬಾಯ್ಸ್ ಅಧ್ಯಕ್ಷ ಕುಮಾರ್ ವಿವೇಕ್ ಗಾಡಿ ನಂಜುಂಡ ಕುಳ್ಳಾಂಕ ಕೃಷ್ಣೇಗೌಡ ವ್ಯವಸ್ಥೆ ಕುಮಾರ ಕೆಂಚೇಗೌಡ ಮುರಳಿ ಗುರು ಇತರರು ಉಪಸ್ಥಿತರಿದ್ದರು

அடேங்காரே சின்ன குடிரே ஆ ஆ மாக்கிச்சனை இவங்க கூட <laughs> யார <laughs> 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 <Okay, sir. laughs> ಕಣಾ ಸೋಮಣ್ಣ ಜೇತಡಂ ಬಂದಿದೆ ಕಣಾ ಜೇತಡಂ ಬಂದೆ ಇರಿಷಣ ಇರಿಷಣ ಸರ್ ಸ್ವಲ್ಪ ಕ್ರಾಶ್ ಸೈಡ್ ಅಲ್ಲಿ ಬಾ ಮುಂದೆ ಹಾ ಎಲ್ಲ ಕೋಟ ತಗಿರಪ್ಪ ಇಷ್ಟಪ್ಪ ಒಂದ್ ಸ್ವಲ್ಪ ಆಕಡೆ ಹೋಗಿ ಇಲ್ಲಿ ಬನ್ನಿ ಸರ್ 56 100 100 ರವರ ಓಹೋ ಹಾಲು ದಿನಾಚರಣೆ ಪ್ರಯುಕ್ತ ನಮ್ಮ ರೈತಾಪಿ ವರ್ಗದ ಎಲ್ಲ ಹೈನುಗಾರಿಕೆ ಇಲ್ಲಿ ತೊಡಗಿರ್ತಕ್ಕಂಥ ಎಲ್ಲ ರೈತರಿಗೂ ಶುಭಾಶಯಗಳನ್ನ ತಿಳಿಸ್ತಾ ಈ ದಿನ ನಮ್ಮ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದಿಂದ ನಮ್ಮ ಪಾಂಡುಪುರ ತಾಲೂಕು ಆಸ್ಪತ್ರೆ ಎಲ್ಲ ಹೊರ ಒಳರೋಗಿಗಳು ಹಾಗೂ ಹೊರ ರೋಗಿಗಳಿಗೆ ನಮ್ಮ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದಿಂದ ನಮ್ಮ ವಿಸ್ತಾರ ವಿಸ್ತಾರಗಳು ಹಾಗೂ ನಮ್ಮೆಲ್ಲ ಮುಖಂಡರುಗಳ ಜೊತೆಗೂಡಿ ನಾವು ಈ ದಿನ ಒಂದು ಆರೋಗ್ಯ ಏನು ತಪಾಸಣೆಗೆ ಒಳಗಾಗಿದ್ದಾರೆ ಅವರಿಗೆಲ್ಲ ಕೂಡ ನಮ್ಮ ನಂದಿನಿ ಉತ್ಪನ್ನ ಏನಿದೆ ಅವ್ರಿಗೆಲ್ಲ ತಲುಪಿಸೋಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಅದನ್ನು ಒಳ್ಳೆಯದಾಗಲಿ ಅಂತ ಹೇಳ್ತಾ ಜೊತೆಗೆ ಈ ದಿನ ವಿಶ್ವ ಆರೋಗ್ಯ ಒಂದು ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಿ ನಮ್ಮ ಏನು ರೋಗಿಗಳಿದ್ದಾರೆ ಅವ್ರಿಗೆಲ್ಲ ಕೂಡ ನಮ್ಮ ನಂದಿನಿ ಉತ್ಪನ್ನಗಳನ್ನ ಕೊಡೋದಕ್ಕೆ ಬಯಸ್ತಾ ಜೊತೆಗೆ ಈ ದಿನ ಏನು ವಿಶ್ವ ಆರೋಗ್ಯ ಹಾಲು ಉತ್ಪಾದಕರ ದಿನಾಚರಣೆಯನ್ನು ನಮ್ಮ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದ ವತಿಯಿಂದ ನಮ್ಮ ಎಲ್ಲ ಒಗ್ಗೂಡಿ ಎಲ್ಲ ತಾಲೂಕಿನಿಂದ ಮಾಡ್ತಾ ಇದ್ದೀವಿ ನಾನು ಈ ಸಂದರ್ಭದಲ್ಲಿ ನಾನು ನಮ್ಮ ವರ್ಗಕ್ಕೆ ಒಂದು ಮನವಿ ಮಾಡ್ತೇನೆ ವಿಶ್ವ ಹಾಲು ದಿನಾಚರಣೆಯ ಪ್ರಯುಕ್ತ ಒಂದು ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡಬೇಕು ಯಾಕೆ ಅಂತಂದರೆ ಈ ದಿನ ನಾವು ನೋಡ್ತಾ ಇದ್ದೀವಿ ನಮ್ಮ ಜನರು ಹೇಳ್ತಾಯಿದ್ರು ನಮ್ಮ ನಮ್ಮ ಹಾಲು ನಮ್ಮ ಮಂಡ್ಯ ಜಿಲ್ಲೆ ಹಾಲು ಡೆಲ್ಲಿಗೆ ಹೋಗಿ ಇವತ್ತು ಐವತ್ತು ಸಾವಿರ ಲೀಟರ್ನ ನಾವು ಅಲ್ಲಿ ಮಾರಾಟ ಮಾಡ್ತಾ ಇದ್ದೀವಿ ನಮಗೆ ಭಾಳ ಖುಷಿ ತರ್ತದೆ ಅಂತ ಹೇಳ್ತಾ ಇದು ಮಾಡೋದಕ್ಕೆ ನಾನು ಭಾಳ ಖುಷಿ ಪಡ್ತೇನೆ ಇನ್ನೂ ಮುಂದಿನ ದಿನಗಳಲ್ಲಿ ಒಂದು ಲಕ್ಷ ಹಾಲನ್ನು ಉತ್ಪಾದನೆ ಅಲ್ಲಿ ನಾವು ಮಾರ್ಕೆಟಿಂಗ್ ಮಾಡೋದಕ್ಕೆಲ್ಲ ವ್ಯವಸ್ಥೆ ಮಾಡ್ತಾ ನಾವು ಕೂಡ ಅಲ್ಲಿ ಹೋಗೋದಕ್ಕೆ ಒಂದು ಕಮಿಟಿ ಮುಖಾಂತರ ಹೋಗಿ ಇದು ಮಾಡ್ತಾ ಅದಕ್ಕೋಸ್ಕರ ಎಲ್ಲರೂ ಕೂಡ ನಮ್ಮ ವರ್ಗದವರು ಸಹಕಾರ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ ಬಂದ್ಬಿಡಿ ಇಲ್ಲೇ ಬಂದ್ಬಿಡಿ ನಿನ್ಸ ಹಾಗೇರಿ ಅಕ್ಕಿ ಸಪ್ಪಾ ಹೇ ರೆ ಆಯ್ತು ಯಾ ಓತರ ಅಂತ ನಿನ್ನ ಗಡೆಯಲ್ಲಿ ಇದೆ ನಾನು ಕುಮಾರನತ್ತಗೆ ಬಯಲೇ ಹೇ ಅಪ್ಪ ನೀನು